ನಮಸ್ಕಾರ ಸ್ನೇಹಿತರೆ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನೀವು ಬಿ ಖಾತೆ ನಿವೇಶನ ಅಂದರೆ ಕೇಳಿದ್ದೀರಾ. ಹಾಗಾದರೆ ಈಗ ಸರ್ಕಾರ ಹೇಳ್ತಾ ಇದೆ, ನಿಮ್ಮ ಬಿ ಖಾತೆಯನ್ನ ಎ ಖಾತೆಗೆ ಪರಿವರ್ತಿಸಿಕೊಳ್ಳಿ ಅಂತ. ಆದರೆ ಪ್ರಶ್ನೆ ಏನಪ್ಪಾ ಅಂತಂದರೆ, ಇದು ನಿಜವಾಗ್ಲೂ ಅಭಿವೃದ್ಧಿಗೆ ದಾರಿನ ಅಥವಾ ಸರ್ಕಾರದ ಹೊಸ ಲೂಟಿಗೆ ಮಾರ್ಗನ ಅನ್ನೋದು. ಬಿ ಖಾತೆ ಅಂದರೆ ಸರ್ಕಾರದಿಂದ ಅನುಮತಿ ಇಲ್ಲದೆ ನಿರ್ಮಿಸಲಾದ ಅಥವಾ ಅನಧಿಕೃತವಾಗಿ ವಿಕಸಿತವಾದ ಆಸ್ತಿ. ಜನರು ತಮ್ಮ ಜೀವಮಾನ ಪೂರ್ತಿ ದುಡಿದು ಆ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಆದರೆ ಕಾನೂನಿನ ಕಣ್ಣಲ್ಲಿ ಅದು ಅನಧಿಕೃತ ಅನ್ನೋ ಲೇಬಲ್ ನಡಿ ಬರುತ್ತೆ. ಎ ಖಾತಾ ಅಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ಆಸ್ತಿ. ಬ್ಯಾಂಕ್ ಸಾಲ ಬೇಕಾದರೂ, ಆಸ್ತಿಯನ್ನ ಮಾರಾಟ ಮಾಡಬೇಕಾದ್ರೂ ಎಲ್ಲರಿಗೂ ಕೂಡ ಎ ಖಾತೆ ಅನ್ನೋದು ತುಂಬ ಅತ್ಯವಶ್ಯಕ. ಈಗ ಸರ್ಕಾರ ಹೇಳೋದೇನಪ್ಪ ಅಂತಂದ್ರೆ, ನಿಮ್ಮ ಬಿ ಖಾತೆ ನಿವೇಶನವನ್ನ ಎ ಖಾತೆಗೆ ಪರಿವರ್ತಿಸಿಕೊಳ್ಳಿ ಅಂತ, ಕಾನೂನಾತ್ಮಕವಾಗಿ ಹಕ್ಕನ್ನ ಪಡೀರಿ ಅನ್ನೋದನ್ನ. ಆದರೆ ಈ ಪರಿವರ್ತನೆ ಉಚಿತ ಅಂತೂ ಅಲ್ಲ. ಜನರು ತಮ್ಮದೇ ಆಸ್ತಿಯನ್ನ ಕಾನೂನಾತ್ಮಕವಾಗಿ ಮಾಡ್ಕೊಳ್ಳೋದಕ್ಕೆ ಈಗ ಲಕ್ಷಾಂತರ ರೂಪಾಯಿಗಳನ್ನ ತೆರಬೇಕಾದಂತಹ ಅನಿವಾರ್ಯ ಕರ್ಮ ಎದುರಾಗಿದೆ. ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಹಣದ ಹಗರಣ ಯಾರ ತಪ್ಪನ್ನ ಮುಚ್ಚೋದಕ್ಕೆ? ಜನರು ಮನೆ ಕಟ್ಟಿದಾಗ ಸ್ಥಳೀಯ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿದ್ರ? ಅವರು ತೆರಿಗೆ ತೆಗೆದುಕೊಂಡಿದ್ದಾರೆ, ವಿದ್ಯುತ್ತು, ನೀರು, ರಸ್ತೆ ಕೊಟ್ಟಿದ್ದಾರೆ. ಇದೀಗ ಮನೆ ಅನಧಿಕೃತ, ಹಣ ಕೊಡಿ, ನಾವು ಕಾನೂನುಬದ್ಧಗೊಳಿಸ್ತೀವಿ ಅಂತಿರೋದು ಎಷ್ಟರ ಮಟ್ಟಿಗೆ ನ್ಯಾಯ? ಇದಕ್ಕಿಂತ ಸ್ಪಷ್ಟವಾದಂತಹ ಸರ್ಕಾರದ ಲೂಟಿ ಅಲ್ಲದೆ ಇದು ಮತ್ತೇನು? ನಾವು ತಪ್ಪು ಮಾಡಲಿಲ್ಲ, ಸರ್ಕಾರದ ನಿರ್ಲಕ್ಷ್ಯದಿಂದ ಬಿ ಖಾತೆ ಹುಟ್ಕೊಂತು. ಆದ್ರೆ ಈಗ ಸರ್ಕಾರ ನಮ್ಮ ದುಡ್ಡು ತೆಗೆದುಕೊಂಡು ನ್ಯಾಯ ನೀಡುವಂತಹ ನಾಟಕವನ್ನ ಮಾಡ್ತಾ ಇದೆ. ಹೀಗಂತ ಜನ ಕೂಡ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಸರ್ಕಾರದ ಈ ಯೋಜನೆಯಿಂದ ಬೆಂಗಳೂರಿನ ಸುಮಾರು ಏಳು ಪಾಯಿಂಟ್ ಐದು ಲಕ್ಷ ಆಸ್ತಿಗಳಿಗೆ ಎ ಖಾತೆ ಸಿಗ್ತಾ ಇದೆ. ಖಾತೆಗಳ ಪರಿವರ್ತನೆ ಮಾಡೋದಕ್ಕಾಗಿ ಸರ್ಕಾರ ನಿಗದಿಪಡಿಸಿರುವಂತಹ ಮಾರ್ಗಸೂಚಿ ದರದ ಶೇಕಡ ಐದರಷ್ಟು ಶುಲ್ಕ ಸರ್ಕಾರದ ನೋಂದಣಿ ಇಲಾಖೆಯ ಮೌಲ್ಯಮಾಪನ ದರಗಳ ಅನ್ವಯ ಲೆಕ್ಕಾಚಾರ ಆಗುತ್ತೆ. ಆದರೆ ಇದು ಮಧ್ಯಮ ವರ್ಗದವರ ಪಾಲಿಗೆ ನುಂಗಲಾರ್ದ ತುತ್ತಾಗಿದೆ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋದಾದ್ರೆ, ಪ್ರತಿ ಚದುರ ಅಡಿಗೆ ಏಳು ಸಾವಿರ ರೂಪಾಯಿ ದರ ಇರುವಂತಹ ಪ್ರದೇಶದ ಮೂವತ್ತು ನಲವತ್ತು ಚದುರ ಅಡಿ ವಿಸ್ತೀರ್ಣದ ನಿವೇಶನಕ್ಕೆ ಎ ಖಾತೆ ಪಡಿಬೇಕಾದ್ರೆ ನಾಲ್ಕು ಪಾಯಿಂಟ್ ಎರಡು ಲಕ್ಷದಷ್ಟು ವೆಚ್ಚವಾಗುತ್ತೆ. ತಮ್ಮ ಜೀವಮಾನದ ಉಳಿತಾಯದಿಂದ ನಿವೇಶನ ಖರೀದಿಸಿರುವಂತಹ ಕುಟುಂಬಗಳ ಪಾಲಿಗೆ ಇದೊಂದು ದೊಡ್ಡ ಹೊರೆ. ಇಂತಹ ಆಸ್ತಿಗಳ ಮಾಲೀಕರು ನೋಂದಣಿ ಸಮಯದಲ್ಲಿ ಆಗಿನ ಮಾರ್ಗಸೂಚಿ ದರದ ಪ್ರಕಾರ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕವನ್ನ ಪಾವತಿಸಿದ್ದಾರೆ ಎಂಬುದನ್ನ ಗಣನೆಗೆ ತೆಗೆದುಕೊಳ್ಬೇಕು. ಪ್ರಸ್ತುತ ಅವ್ಯವಸ್ಥೆಯು ದಶಕಗಳ ಆಡಳಿತಾತ್ಮಕ ನಿರಾಸಕ್ತಿ ಮತ್ತು ಅನುಕೂಲ ಸಿಂಧು ರಾಜಕಾರಣದ ಪರಿಣಾಮ.
ಯೋಜಿತ ಅಭಿವೃದ್ಧಿ ಮತ್ತು ನಾಗರಿಕ ಶಿಸ್ತಿಗಿಂತಲೂ ಮತಗಳು ಮತ್ತು ಆದಾಯವೇ ಆದ್ಯತೆ ಪಡೆದುದರ ಫಲಶ್ರುತಿ ಇದು ಅಂದ್ರೆ ತಪ್ಪೇನಲ್ಲ. ಅಲ್ಲದೆ ಯೋಜನೆಯ ವ್ಯಾಪ್ತಿ ಕೂಡ ಸೀಮಿತ ಆಗಿದೆ. ಬಿ ಖಾತೆಗಳನ್ನ ಹೊಂದಿರುವಂತಹ ಅಪಾರ್ಟ್ಮೆಂಟ್ನಲ್ಲಿರುವಂತಹ ಸಾವಿರಾರು ಗೃಹಗಳನ್ನ ಈ ಯೋಜನೆಯ ಪರಿಧಿಯಿಂದನೇ ಹೊರಗಡೆ ಇಡಲಾಗಿದೆ. ಖಾಲಿ ನಿವೇಶನಗಳು ಮತ್ತು ಏಕ ಘಟಕ ಕಟ್ಟಡ ಹೊಂದಿರುವಂತಹ ನಿವೇಶನಗಳಿಗೆ ಮಾತ್ರ ಇದರ ಪ್ರಯೋಜನ ಸಿಗ್ತಾ ಇದೆ. ಅದೇ ರೀತಿ ನಗರದ ಹೊರವಲಯದ ಪ್ರದೇಶಗಳಲ್ಲಿರುವಂತಹ ಹಲವು ಬಡಾವಣೆಗಳು ಪಂಚಾಯಿತಿಗಳ ವ್ಯಾಪ್ತಿಗೆ ಬರೋದ್ರಿಂದ ಅಲ್ಲಿನ ಆಸ್ತಿಗಳಿಗೂ ಏಖಾತ ಪಡೆಯುವ ಅದೃಷ್ಟ ಇಲ್ಲ. ಅಲ್ಲಿನ ಖರೀದಿದಾರರು ಸಹ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಪಾವತಿಸಿದ್ದಾರೆ. ಬಿ ಖಾತಾ ಸಮಸ್ಯೆ ಎದುರಿಸ್ತಾ ಇರುವಂತಹ ಎಲ್ಲ ಆಸ್ತಿಗಳನ್ನ ಯೋಜನೆಯ ವ್ಯಾಪ್ತಿಗೆ ತರಬೇಕು. ಆದರೆ ಇತ್ತೀಚೆಗೆ ಜಿ ಬಿ ಡಿ ಅಡಿಯಲ್ಲಿ ಬರುವಂತಹ ಆಸ್ತಿಗಳಿಗೆ ಈ ಯೋಜನೆ ಅಡಿಯಲ್ಲಿ ಹೊಸ ಬಡಾವಣೆಗಳ ಬಗ್ಗೆ ಯಾವುದೇ ಸ್ಪಷ್ಟವಾದಂತಹ ಮಾಹಿತಿ ಇರೋದಿಲ್ಲ. ಖಾತೆ ಪರಿವರ್ತನೆಗೆ ಅರ್ಜಿ ಹಾಕೋದಕ್ಕೆ ನವೆಂಬರ್ ಒಂದರಿಂದ ನೂರು ದಿನಗಳ ಕಾಲ ಕಾಲಾವಕಾಶವನ್ನು ನೀಡಲಾಗಿದೆ. ಬೇಕಾದ ದಾಖಲೆಗಳನ್ನು ಹೊಂದಿಸಿಕೊಳ್ಳೋದಕ್ಕೆ ಮತ್ತು ಅಗತ್ಯ ಪ್ರಮಾಣದ ಶುಲ್ಕ ಭರಿಸೋದಕ್ಕೆ ನಾಗರಿಕರಿಗೆ ಹೆಚ್ಚಿನ ಸಮಯ ಬೇಕಾಗತ್ತೆ. ಕೊಟ್ಟ ಕಡಿಮೆ ಕಾಲದ ಮಿತಿ ಕೂಡ ಒಂದು ದೊಡ್ಡ ಸಮಸ್ಯೆ ಮತ್ತು ಸವಾಲಾಗಿದೆ. ಈ ಯೋಜನೆಯನ್ನ ಹಂತ ಹಂತವಾಗಿ ಜಾರಿಗೆ ತಂದಿದ್ರೆ ಹೆಚ್ಚು ಅನುಕೂಲವಾಗ್ತಿತ್ತೇನೋ ಅನ್ನೋದು ಜನರ ಒಂದು ಅಭಿಪ್ರಾಯ. ಭಾರಿ ಪ್ರಮಾಣದ ಶುಲ್ಕವೂ ಕೂಡ ಜನರ ಭಾಗವಹಿಸುವಿಕೆಗೆ ಉತ್ತೇಜನ ನೀಡೋದಿಲ್ಲ. ಆದ್ರಿಂದ ಯೋಜನೆಯ ಉದ್ದೇಶವೇ ವ್ಯರ್ಥವಾಗುತ್ತೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನ ಆನ್ಲೈನ್ನಲ್ಲಿ ಮಾಡಬಹುದಾದ್ರೂ ಅದನ್ನ ಕಚೇರಿಗಳಲ್ಲೇ ಪೂರ್ಣಗೊಳಿಸುವಂತಹ ಒತ್ತಡಕ್ಕೆ ಜನ ಸಿಲುಕ್ತಾರೆ. ತಮ್ಮ ಕೆಲಸವನ್ನ ಪೂರ್ಣಗೊಳಿಸೋದಕ್ಕೆ ಅವರು ಲಂಚ ನೀಡೋ ಪ್ರಮೇಯವೂ ಕೂಡ ಬರುತ್ತೆ. ಖಾತಾ ಪರಿವರ್ತನೆ ಒಂದು ಒಳ್ಳೆಯ ಹೆಜ್ಜೆಯಾಗಿದ್ರೂ ಕೂಡ ಯೋಜನೆಯ ಅನುಷ್ಠಾನದಲ್ಲಿರುವಂತಹ ಲೋಪಗಳ ಕಡೆಗೆ ಸರ್ಕಾರ ಗಮನ ಹರಿಸಬೇಕು. ಶುಲ್ಕದ ಹೊರೆ ಕಡಿತ, ಕಾಲಮಿತಿ ಹೆಚ್ಚಳ ಮತ್ತು ಜನರ ಸುಲಿಗೆ ತಪ್ಪಿಸುವಂತಹ ಉಪಕ್ರಮಗಳಿಗೆ ಮುಂದಾಗಬೇಕು. ಮುಂದುವರೆದು ರಾಜ್ಯ ಸರ್ಕಾರ ಮಹತ್ವಾಕಾಂಕ್ಷೆಯ ಈ ಸ್ವತ್ತು ಯೋಜನೆಯಡಿಯಲ್ಲಿ ಬೆಂಗಳೂರು ಸುತ್ತಮುತ್ತಲಿನ ಮೂರು ಜಿಲ್ಲೆಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಸುಮಾರು ಆರು ಪಾಯಿಂಟ್ ಐದು ಲಕ್ಷ ಅನಧಿಕೃತ ಆಸ್ತಿಗಳ ಮಾಲೀಕರಿಗೆ ಈ ಖಾತಾ ಲಭ್ಯವಾಗ್ತಾ ಇದೆ. ರಾಜ್ಯಾದ್ಯಂತ ತೊಂಬತ್ತೈದು ಲಕ್ಷಕ್ಕೂ ಹೆಚ್ಚು ಅನಧಿಕೃತ ಆಸ್ತಿಗಳಿಗೆ ಕಾನೂನು ದಾಖಲೆ ಒದಗಿಸುವಂತಹ ಗುರಿಯನ್ನ ಈ ಯೋಜನೆ ಹೊಂದಿದೆ. ಇನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ದತ್ತಾಂಶದ ಪ್ರಕಾರ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು ಎರಡು ಪಾಯಿಂಟ್ ಎಂಟು ಲಕ್ಷ, ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಪಾಯಿಂಟ್ ಎಂಟು ಲಕ್ಷ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಎಂಟು ಲಕ್ಷ ಆಸ್ತಿಗಳು ಈ ಸ್ವತ್ತು ಕಾರ್ಯಕ್ರಮದ ಅಡಿಯಲ್ಲಿ ಈ ಖಾತಾ ಪಡೆಯಲು ಅರ್ಹವಾಗಿದೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಒಟ್ಟು ಎಂಟು ಪಾಯಿಂಟ್ ಎರಡು ಲಕ್ಷ ಆಸ್ತಿಗಳಿದೆ. ಇವುಗಳಲ್ಲಿ ಸುಮಾರು ಐದು ಪಾಯಿಂಟ್ ನಾಲ್ಕು ಲಕ್ಷ ಆಸ್ತಿಗಳು ಈಗಾಗಲೇ ಈ ಖಾತವನ್ನ ಹೊಂದಿವೆ.
ಉಳಿದ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ಮುನ್ನೂರ ಹದಿನೇಳು ಆಸ್ತಿಗಳನ್ನ ಸಕ್ರಮಗೊಳಿಸೋದಕ್ಕೆ ಇಲಾಖೆ ಪಟ್ಟಿ ಮಾಡಿಕೊಂಡಿದೆ. ಇದರಿಂದ ಈ ಆಸ್ತಿಗಳು ಆಸ್ತಿ ತೆರಿಗೆ ವ್ಯಾಪ್ತಿಗೆ ಬರೋದ್ರಿಂದ ಸರ್ಕಾರದ ಆದಾಯದ ಸಂಗ್ರಹ ಕೂಡ ಹೆಚ್ಚಾಗ್ತಾ ಇದೆ. ಬೆಂಗಳೂರು ನಗರ ಉತ್ತರ ಪೂರ್ವ, ಉತ್ತರ ಮತ್ತು ವಾಯುವ್ಯ ಭಾಗಗಳನ್ನ ಒಳಗೊಂಡಿರುವಂತಹ ಗ್ರಾಮಾಂತರ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಆಸ್ತಿಗಳಿದೆ. ಈ ಪೈಕಿ ಎರಡು ಪಾಯಿಂಟ್ ಎರಡು ಲಕ್ಷ ಆಸ್ತಿಗಳು ಈ ಖಾತಾವನ್ನ ಹೊಂದಿದೆ ಮತ್ತು ಒಂದು ಪಾಯಿಂಟ್ ಎಂಟು ಲಕ್ಷಕ್ಕೂ ಹೆಚ್ಚು ಆಸ್ತಿಗಳು ಈ ಖಾತಾ ಪಡೆಯೋದಕ್ಕೆ ಅರ್ಹವಾಗಿದೆ. ಇನ್ನು ಬೆಂಗಳೂರು ನಗರದ ದಕ್ಷಿಣ ಮತ್ತು ನೈಋತ್ಯ ಭಾಗಗಳಲ್ಲಿ ಗಡಿಯನ್ನ ಹೊಂದಿರುವಂತಹ ಬೆಂಗಳೂರು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೂರು ಪಾಯಿಂಟ್ ನಾಲ್ಕು ಲಕ್ಷಕ್ಕೂ ಹೆಚ್ಚು ಆಸ್ತಿಗಳಿದ್ದು, ಕೇವಲ ಒಂದು ಪಾಯಿಂಟ್ ಐದು ಲಕ್ಷ ಆಸ್ತಿಗಳು ಮಾತ್ರ ಈ ಖಾತವನ್ನ ಹೊಂದಿದೆ. ಉಳಿದ ಆಸ್ತಿಗಳಿಗೆ ಈ ಖಾತಾ ನೀಡಲಾಗ್ತಾ ಇದೆ. ಒಟ್ಟಾರೆ ಹಲವು ಗೊಂದಲಗಳ ಯೋಜನೆಗಳನ್ನ ರೂಪಿಸುತ್ತಲೇ ಅಕ್ರಮಗಳಿಗೆ ಸಕ್ರಮದ ಮುದ್ರೆ ಒತ್ತುವ ಮೂಲಕ ಖಜಾನೆ ತುಂಬಿಸಿಕೊಳ್ತಿದ್ದಾರೆ ಸರ್ಕಾರ. ಪಾಪದ ಬಡವರು, ಪ್ರಾಮಾಣಿಕರು ಮಾತ್ರ ಕಣ್ಣು ಬಾಯಿ ಬಿಡುವಂತಾಗಿದೆ. ಲೆಕ್ಕಾಚಾರಗಳನ್ನ ಹೊರತುಪಡಿಸಿ ಬೆಂಗಳೂರು ನಗರದಲ್ಲಿ ಹಾಗೂ ಹೊರವಲಯದಲ್ಲಿ ಸಾವಿರಾರು ನಿವೇಶನಗಳು ಜಿ ಪಿ ಎ ಒಪ್ಪಂದದ ಕರಾರು, ಅನಧಿಕೃತ ಜಂಟಿ ಅಭಿವೃದ್ಧಿ ಕರಾರು, ಇತರೆ ಕಾನೂನು ಚೌಕಟ್ಟಲ್ಲಿ ಇಲ್ಲದೆ ಇರುವಂತಹ ಆಸ್ತಿಗಳು ಇದೆ. ಇಂತಹ ಆಸ್ತಿ ವಿಚಾರದಲ್ಲೂ ಸರ್ಕಾರ ಸರಿಯಾದ ಮಾರ್ಗಸೂಚಿಗಳನ್ನ ನೀಡೋ ಅನಿವಾರ್ಯತೆ ಕೂಡ ಈಗ ಎದುರಾಗಿದೆ. ಇನ್ನು ಸರ್ಕಾರಕ್ಕೆ ಕೇಳಲೇಬೇಕಾದ ಪ್ರಶ್ನೆ ಅತ್ಯಂತ ಸ್ಪಷ್ಟವಾಗಿದೆ. ನಿವೇಶನವನ್ನ ಕಾನೂನಾತ್ಮಕ ಮಾಡೋದು ಜನರ ಹೊಣೆಗಾರಿಕೆಯೇ ಅಥವಾ ಸರ್ಕಾರದ ಉತ್ತರದಾಯಿತ್ವವೇ? ಜನರಿಂದ ಹಣ ತೆಗೆದುಕೊಂಡು ಸಮಸ್ಯೆ ಬಗೆಹರಿಸೋದು ಲೂಟಿ ಅಲ್ವಾ? ನಿಜವಾದ ಪರಿಹಾರ ಅಂದ್ರೆ ಪಾರದರ್ಶಕ ನೀತಿ, ನ್ಯಾಯಯುತ ನಿಯಮಗಳು ಮತ್ತು ಜನರ ವಿಶ್ವಾಸ. ನಮ್ಮ ಮನೆಗಳು ಕಾನೂನಾತ್ಮಕವಾಗಬೇಕಂದ್ರೆ ಅದು ಹಣದ ವ್ಯವಹಾರವಾಗಬಾರ್ದು, ಅದು ನ್ಯಾಯದ ಹಕ್ಕಾಗಿರ್ಬೇಕು. ನಮಸ್ಕಾರ.